ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದಂತಹ ಅಪ್ಡೇಟ್ ಇಲ್ಲಿದೆ. B.Ed ಆದಂತಹ ಅಭ್ಯರ್ಥಿಗಳಿಗೆ ಪತ್ರಿಕೆ 1ಕ್ಕೆ ಅರ್ಜಿ ಸಲ್ಲಿಸುವಂತಹ ವಿಷಯದಲ್ಲಿ ಸಾಕಷ್ಟು ಗೊಂದಲಗಳಿತ್ತು. ಈಗ ಇಲಾಖೆ ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸೋದ್ರ ಮೂಲಕ ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳೆದಿದೆ. ಮಾಹಿತಿ ಏನಿದೆ ಅಂತ ನೋಡೋಣ. ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ದಿನಾಂಕ 30-10-2025ರಂದು ಒಂದು ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಿದೆ. ಏನು ತಿದ್ದುಪಡಿಯಾಗಿದೆ ಅಂತ ಅಂದರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರ ಸಂಬಂಧ ದಿನಾಂಕ 18-10-2025ರಂದು ಹೊರಡಿಸಲಾದ ಅಧಿಸೂಚನೆಯ ಪುಟ ಸಂಖ್ಯೆ 6ರಲ್ಲಿ ಖಂಡಿಕೆಯ ಕ್ರಮ ಸಂಖ್ಯೆ 7.2 ಪತ್ರಿಕೆ 1 1ರಿಂದ 5ನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ರಲ್ಲಿನ ಕೊನೆಯ ಉಪಖಂಡಿಕೆಯಾದ ಅಥವಾ ಪದವಿಯಲ್ಲಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಎಂದಿರುವುದನ್ನು ಹಿಂಪಡೆಯಲಾಗಿದೆ. ಸೊ ಇಲ್ಲಿ ಈ ರೀತಿ ಹೇಳಿರುವಂಥದ್ದನ್ನು ನೋಟಿಫಿಕೇಷನ್ನಿಂದ ನಾವು ಹಿಂಪಡೆಯಲಾಗಿದೆ ಅಂತ ಈ ಒಂದು CSC ಸೆಲ್ಲಿಂದ ಬಂದಿರುವಂತಹ ಮಾಹಿತಿ ಇದು. ಓಕೆ, ಸೊ ಇದರಿಂದ B.Ed ಆದಂತಹ ಅಭ್ಯರ್ಥಿಗಳಿಗೆ ಇದ್ದಂತಹ ಗೊಂದಲ ನಿವಾರಣೆ ಆಗಿದೆ ಅಂತ ಅಂದ್ಕೊಳ್ತೀನಿ. B.Ed ಆದಂತಹ ಅಭ್ಯರ್ಥಿಗಳಿಗೆ ಈ ಸಲ ಪತ್ರಿಕೆ 1ಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಪತ್ರಿಕೆ 2ಕ್ಕೆ ನೀವು ಅರ್ಜಿಯನ್ನು ಹಾಕ್ಬೋದು. ಓಕೆ, D.Ed ಆದಂತಹ ಅಭ್ಯರ್ಥಿಗಳಿಗೆ, ಅದರಲ್ಲೂ ಡಿಗ್ರಿ ಆಗದೆ ಬರೀ D.Ed ಆದಂತಹ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಯಾಕಂದರೆ 2015ರಲ್ಲಿ ಆದಂತಹ ನೋಟಿಫಿಕೇಷನ್, ಅದಾದ ನಂತರ ಮತ್ತೆ PSTR notification ಆಗಿರಲಿಲ್ಲ. ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ರಿ. ಸೊ ಅಂಥವ್ರೆಲ್ರಿಗೂ ಕೂಡ ಶುಭ ಸುದ್ದಿ. ಜೊತೆಗೆ ಒಂದು ಒಳ್ಳೆಯ ಅವಕಾಶ ಇದೆ. ಈ ಸಲ ನೀವು ಜಾಬ್ ಮಾಡ್ಕೊಳ್ಳೋದಕ್ಕೆ ಸಂಪೂರ್ಣ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗ್ಲೂ ಯಶಸ್ಸನ್ನು ಗಳಿಸ್ತೀರಾ. ಆದರೆ B.Ed ಆದಂತಹ ಅಭ್ಯರ್ಥಿಗಳು ನಿರಾಶರಾಗೋದು ಬೇಡ. ನಿಮಗೆ 6 to 8 TET ಪತ್ರಿಕೆ 2ನ್ನು ಬರೆಯೋದಕ್ಕೆ ನಿಮಗೆ ಅವಕಾಶ ಇರುತ್ತೆ. ಜೊತೆಗೆ ನಿಮಗೆ ನೆಕ್ಸ್ಟ್ ಹೈಸ್ಕೂಲ್ ನೋಟಿಫಿಕೇಷನ್ ಆದಾಗಲೂ ಕೂಡ ಅವಕಾಶ ಇರುತ್ತೆ. ಓಕೆ, GPT plus HSTR notification ಆದಾಗ ನಿಮಗೆ ಅವಕಾಶ ಸಿಗುತ್ತೆ. ಸೊ ಆ ಅವಕಾಶಗಳನ್ನು ನೀವು ಬಳಸ್ಕೊಳ್ಬೋದು. ಓಕೆ, ಜೊತೆಗೆ ಬೇರೆ ಬೇರೆ ಇಲಾಖೆಯಲ್ಲೂ ಕೂಡ ನೋಟಿಫಿಕೇಷನ್ ಆಗ್ತಾ ಇದ್ದಾವೆ. FDA, SDA ಈ ರೀತಿ ಬೇರೆ ಬೇರೆ ನೋಟಿಫಿಕೇಷನ್ ಆದಾಗಲೂ ಕೂಡ ಪ್ರಯತ್ನ ಮಾಡಿ. ಹೈಸ್ಕೂಲ್ ವಾರ್ಡನ್ ಅವರಿಗೆ, B.Ed ಆದವರಿಗೆ ನಿಮಗೆ ವಿಶೇಷ ಅವಕಾಶ ಇರುತ್ತೆ. ಜೊತೆಗೆ ಅನುದಾನಿತ ಶಾಲೆಗಳಲ್ಲಿ ನೋಟಿಫಿಕೇಷನ್ ಆದಾಗ B.Ed ಆದವ್ರನ್ನೇ ಆದ್ಯತೆಯ ಮೇರೆಗೆ ಆಯ್ಕೆ ಮಾಡಿಕೊಳ್ಳುವಂಥದ್ದು. ಸೊ ಹಾಗಾಗಿ B.Ed ಆದವರಿಗೆ ಸಾಕಷ್ಟು ಅವಕಾಶಗಳಿದೆ. ಸೊ ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಗುರಿಯನ್ನು ಮುಟ್ಬೋದು. ಈಗ ನೀವು ಪತ್ರಿಕೆ 2ಕ್ಕೆ ಸಂಪೂರ್ಣ ಪ್ರಯತ್ನವನ್ನು ಮಾಡಿ ಹೆಚ್ಚಿನ ಸ್ಕೋರನ್ನು ಮಾಡ್ಕೊಳ್ಳಿ. ಅದು ನಿಮಗೆ GPT ಎಕ್ಸಾಮಿಗೆ ಬಹಳ ಸಹಾಯಕವಾಗುತ್ತೆ. ಓಕೆ, ಸೊ ಯಾರೂ ಕೂಡ ಇದರಿಂದ ಡಿಮೋಟಿವೇಟ್ ಆಗೋದು ಬೇಡ. PSTR ಬರೆಯೋದಕ್ಕೆ ಅವಕಾಶ ಇಲ್ಲ ಅಂತ ಬೇಜಾರಾಗಬೇಡ್ರಿ. ಜೊತೆಗೆ D.Ed ಆದವರಿಗೆ ಇದೊಂದು ಒಳ್ಳೆಯ ಅವಕಾಶ ಇದೆ. ಸೊ ಆದ್ದರಿಂದ ನೀವು ನಿಮ್ಮ ಒಂದು ಪ್ರಯತ್ನವನ್ನು ಮಾಡಿ. ಯಾಕಂದರೆ ಸಾಕಷ್ಟು ಗ್ಯಾಪ್ ಆಗಿಬಿಟ್ಟಿರುತ್ತೆ, ಸ್ಟಡೀಸ್ ಮಾಡಿರೋದಿಲ್ಲ. ಸೊ ನಿಮಗೆ ಈಗ ಮತ್ತೆ ಹೊಸದಾಗಿ ಎಲ್ಲವನ್ನು ಓದಿ ನಿಮ್ಮ ಯಶಸ್ಸನ್ನು, ನಿಮ್ಮ ಗುರಿಯನ್ನು ನೀವು ಮುಟ್ಟೋದಕ್ಕೆ, ನಿಮ್ಮ ಯಶಸ್ಸನ್ನು ನೀವು ಕಾಣೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ತಾ ಈ ಒಂದು ಅಪ್ಡೇಟನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.